ಆಧ್ಯಾತ್ಮಿಕ ಪರಂಪರೆಯೊಳಗೆ ಅನೇಕ ಪುರಾಣ, ಉಪನಿಷತ್ತು, ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಉತ್ತರ ಮೀಮಾಂಸ, ಪೂರ್ವ ಮೀಮಾಂಸ, ಭಾಗವತ, ಭಗವದ್ಗೀತಾ ಇವೆಲ್ಲ ಆಧ್ಯಾತ್ಮದ ಮುಪ್ಪುರಿಗೊಂಡ ಗ್ರಂಥಗಳು. ಜ್ಞಾನ ಸಿಂಧು ಅಂತ ಬರ್ತದೆ, ಹೌದಾ? ಮಹಾಭಾರತ ಅಂತ ಬರ್ತದೆ, ಗೀತಾ ಅಂತ ಬರ್ತದೆ, ಆ ನಂತರ ಭಾಗವತ ಅಂತ ಹೇಳಿದ್ನಲ್ಲ. ಹೀಗೆ ಅನೇಕ ಬರ್ತಾವಲ್ಲ, ಅವು ಹೇಗೆ ಬರ್ತಾವಪ್ಪ ಅಂದ್ರೆ ಶಿಷ್ಯ ಗುರು ಕೇಳ್ತಾನ, ಒಂದು ಸಂದೇಹದ ಬಗೆಗೆ ಗುರು ಹೇಳ್ತಾನೆ. ಹಿಂಗೆ ಒಂದು ಗುರು ಶಿಷ್ಯ ಪರಂಪರೆಯೊಳಗೆ ಜ್ಞಾನದ ಹಂಚಿಕೆ ನಡೀತದೆ. ಬಹುಶಃ ಇದನ್ನು ನೋಡೇ ವಿದೇಶಿಯರು ಒಂದು ಟೆಕ್ನಿಕ್ ಕಲ್ತರು. ಮೊದಲು ಅಲ್ಲಿ ಏನಿತ್ತಪ್ಪ ಅಂತಂದ್ರೆ ಫಸ್ಟಿಗೆ ಗುರು ಹೇಳ್ತಿದ್ದ, ಶಿಷ್ಯರು ಹ್ಞೂ ಅಂತಿದ್ರು. ಅದೇ ಪದ್ಧತಿ ನಮ್ಮಲ್ಲೂ ಇತ್ತು. ನಂತರ ಇವು ಎಲ್ಲರ ಬರೆದ ನಂತರ ಆದ್ರೆ ಹಾಗೆ ಗುರು ಶಿಷ್ಯ ಪರಂಪರೆಯೊಳಗೆ ಎಂಥ ವಿದ್ಯೆ ಸಿಗ್ತಿದ್ದಪ್ಪ ಅಂದ್ರೆ ಶಿಷ್ಯ ಪ್ರಶ್ನೆ ಹಾಕ್ತಿದ್ದ, ಗುರುಗಳು ಉತ್ತರ ಕೊಡ್ತಿದ್ರು. ಹಿಂಗೆ ಪ್ರತಿಯೊಂದು ಪುರಾಣಗಳು ಹುಟ್ಟಿದ್ವು. ಇದೇ ಥರ ಓಶೋ ಕೂಡ ಅದನ್ನ ಮಾಡ್ತಿದ್ರು. ಈಗ ಓಶೋರ ಬಗ್ಗೆ ಕೇಳಿದ್ದೀರಿ?
ಗೊತ್ತು ಗೊತ್ತು.
ಹಾಂ, ಅವರು ಏನು ಪ್ರವಚನ ತಾವು ಶುರು ಮಾಡ್ತಿದ್ದಿಲ್ಲ. ಹೆಂಗಪ್ಪ ಅಂದ್ರೆ ಶಿಷ್ಯರು ಒಂದು ಪ್ರಶ್ನೆ ಹಾಕ್ತಿದ್ರು, ಒಂದು ಪೇಪರ್ ಪೀಸ್ ಅದು ತೊಗೊತಿದ್ರು, ಶಿಷ್ಯರು ಬಂದು ಕೊಡ್ತಿದ್ರು. ಅದು ಆ ಪ್ರಶ್ನೆ ಓದ್ತಿದ್ರು, ಅದ್ರ ಬಗೆಗೆ ಇಡೀ ದಿವಸ ಸತ್ಸಂಗ ಅಂತಿದ್ರು ಅವರು. ಹಾಗೇನೆ ಇದೊಂದು ಪರಂಪರೆ. ನಾವು ಅದಕ್ಕೆ ಹೇಳಿದ್ನಲ್ಲ, it is mystic science ಅಂತೀವಿ ನಾವು ಇದಕ್ಕೆ. ಇವೆಲ್ಲ ಏನು ನಾಲೆಜ್ ಅದಲ್ಲ, ಗುಹ್ಯ ವಿದ್ಯೆ ಅಂತಾರೆ. ಮಿಸ್ಟಿಕ್ ಸೈನ್ಸಸ್ ಅಂತ ಕನ್ನಡ ಇದು ಇಂಗ್ಲೀಷ್ನಾಗ ಅಂದ್ರೆ ಗುಹ್ಯ ವಿದ್ಯಾ ಅಂತಾರೆ. ಪ್ರಾಚೀನ ವಿದ್ಯಾ, ಗುಹ್ಯ ವಿದ್ಯಾ, ಅಗೋಚರ ವಿದ್ಯಾ ಮತ್ತು ಹೇಳಲಾಗದ ಹೇಳಬಾರದ ವಿದ್ಯೆಗಳು ಇವೆಲ್ಲ. ಯಾಕೆ ಇದನ್ನು ಮುಚ್ಚಿಡ್ತಾ ಬಂದರು ಅವರು. ಅನೇಕ ನಮ್ಮ ಋಷಿಮುನಿಗಳು ಅದೃಶ್ಯ ಆಗ್ತಕ್ಕಂಥ ವಿದ್ಯೆಗಳನ್ನು ಕಲಿಸಿದ್ದಾರೆ. ಕಾಲಾಂತರವಾಗಿ ಲುಪ್ತ ಆತು, ಯಾಕಂದ್ರೆ ದುರುಪಯೋಗ ಆತು. ಯಂತ್ರ ಮಂತ್ರ ತಂತ್ರಗಳು ಬಂದು ಕಾಲಾಂತರ ಈಗ ಅದು ಮೊದಲು ಹೆಂಗೆ ಕೊಟ್ಟರು ಆ ಥರ ಇವತ್ತು ಯಂತ್ರ ಮಂತ್ರ ತಂತ್ರದ ಜ್ಞಾನದ ಹಂಚಿಕೆ ಇಲ್ಲ, ಅದು ದುರುಪಯೋಗ ಆತು. ಅದಕ್ಕೆ ಅವರು ಟೆಕ್ನಿಕ್ ಮಾಡಿದರು. ಈ ಒಂದು ಬಹುಶಃ ನಮ್ಮ ಸೈಕಾಲಜಿ ಅರ್ಥ ಆಗಿರ್ಬೇಕು ಬಹುಶಃ,
ಹೌದು ಹೌದು.
ಹೌದಾ? ಅವ್ರು ಏನು ಮಾಡಿದರು ಅಂತಂತಂದ್ರೆ ಅವ್ನು ಲಾಕ್ ಮಾಡಿದರು. ಈಗ ನಿಮ್ಮ ಮೊಬೈಲ್ನೊಳಗೆ, ಲ್ಯಾಪ್ಟಾಪ್ನೊಳಗೆ ನೀವು ಏನೇನೋ ಒಂದು ಉತ್ತಮವಾದ ಅಥವಾ ಒಂದು ಏನೋ ಸಂಗ್ರಹ ಮಾಡ್ತೀರಿ, ಅದು ಮತ್ತೊಬ್ಬರು ತೊಗೋಬಾರ್ದು, ಡಿಲೀಟ್ ಮಾಡಬಾರ್ದು ಅಂತ ನೀವು ಲಾಕ್ ಮಾಡ್ತೀರಿ ಅದನ್ನು, ಹೌದಾ?
ಹೌದು
ಹೆಂಗೆ ಮಾಡ್ತೀರಿ ಲಾಕ್ ಅದನ್ನು?
ಹೆಂಗಂತಂದ್ರೆ ಸಾಫ್ಟ್ವೇರ್ ಯೂಸ್ ಮಾಡಿ ಲಾಕ್ ಮಾಡೋದು.
ಲಾಕ್ ಮಾಡ್ತೀರಿ, ಅದಕ್ಕೆ ನಂಬರ್ ಕೋಡ್ ವರ್ಡ್ ಕೊಡ್ತೀರಿ, ಕೋಡ್ ಕೊಡ್ತೀರಿ, ಆ ಪಾಸ್ವರ್ಡ್ ಕೊಡ್ತೀರಿ, ಅದಕ್ಕೆ ಕೋಡ್ ಅಂತೀವಿ ನಾವು ಅದಕ್ಕೆ, ಹೌದಾ?
ಹೌದು. ಪಾಸ್ವರ್ಡ್. ಹೌದು.
ಆ ಪಾಸ್ವರ್ಡ್ ಕೊಟ್ಟಾಗ ಮಾತ್ರ ಅದು ಓಪನ್ ಆಗುತ್ತೆ.
ಹೌದು.
ಹಂಗೆ ನಮ್ಮ ಋಷಿ ಮುನಿಗಳು ಯತಿಗಳು ಏನು ಮಾಡಿದ್ರಪ್ಪ ಅಂದ್ರೆ ಊಹಾ ಮಾಡಿದ್ರೆ ಬಹುಶಃ ನಾವು ಕೊಡ್ತಾ ಇರೋದು ಅತ್ಯಂತ ಅದ್ಭುತ ಅಗೋಚರ ಅಸೀಮ ವಿದ್ಯೆ ಅಂತ ಗೊತ್ತಿತ್ತು ಅವ್ರಿಗೆ, ಮತ್ತು ಅದು ಗೊತ್ತಿತ್ತು ಈ ಖಂಡಿತವಾಗಿಯೂ ಮುಂದೊಮ್ಮೆ ಇದರದ ದುರುಪಯೋಗ ಆಗುತ್ತೆ. ಅದಕ್ಕೆ ಆವಾಗಲೇ ಅದನ್ನು ಲಾಕ್ ಮಾಡಿದರು. ಲಾಕ್ ಮಾಡಿಟ್ರು ಅದನ್ನು, ಪಾಸ್ವರ್ಡ್ ಇಟ್ಟು ಲಾಕ್ ಮಾಡಿದರು.
ಪಾಸ್ವರ್ಡ್ ಇಟ್ಟು ಲಾಕ್ ಮಾಡಿಟ್ರು.
ಮುಂದೆ ಪಾಸ್ವರ್ಡ್ ಇಟ್ಟು ಲಾಕ್ ಮಾಡಿದ್ರೆ ಕರೆ ಅದನ್ನು ಕೆಲವೊಂದು ನಮ್ಮಂಥ ಗುರುಗಳು ಇರ್ತಾರಲ್ಲ, ಮತ್ತು ಪಾಸ್ವರ್ಡ್ ಮಾಡಿ ಲಾಕ್ ಮಾಡಿಬಿಟ್ರಪ್ಪ ಅಂತ ಒಂದು ಉಪಯೋಗ ಏನಾಗಬೇಕು ಮಂತ್ರದ್ದು.
ಉಪಯೋಗ ಏನು?
ಅದಕ್ಕೆ ಆ ಪಾಸ್ವರ್ಡು ನಮ್ಮಂಥವ್ರು ಕೊಟ್ಬಿಟ್ರು ಅವರು.
ದೀಕ್ಷೆ.
ಪಾಸ್ವರ್ಡನ್ನು ನಮ್ಮಂಥವ್ರಿಗೆ ಕೊಟ್ಬಿಟ್ರು. ಅದನ್ನು ದೀಕ್ಷಾ ಮೂಲಕ ನಾವು ಪಾಸ್ವರ್ಡ್ ಇದನ್ನು ಮಾಡ್ತೀವಿ. ನಾವು ಯಾವಾಗ ನಾವು ದೀಕ್ಷಾ ತೊಗೊಂತಾರ ಒಂದು ಮಂತ್ರ ಇರ್ತದೆ. ಉದಾಹರಣೆಗೆ ಮೃತ್ಯುಂಜಯ ಮಂತ್ರ, ಗಾಯತ್ರಿ ಮಂತ್ರ, ಹೌದಾ, ಚಿನ್ನಮಸ್ತ ಮಂತ್ರ, ಕುಬೇರ ಮಂತ್ರ, ಮಹಾಲಕ್ಷ್ಮಿ ಮಂತ್ರ ಎಲ್ಲ ಇರ್ತಾವಲ್ಲ. ಇವು ಅದ್ಭುತ ಅದಾವೆ. ಅದನ್ನ ಅಂದ್ರೆ ಆಗಲೇಬೇಕವು. ಬಟ್ ಹೇಳ್ತಾರೆ ಪ್ರತಿಯೊಂದಕ್ಕೂ ಇದನ್ನ ಇಟ್ಟಾರ ಅವರು, ಪಾಸ್ವರ್ಡ್ ಇಟ್ಟಾರ.
ಪಾಸ್ವರ್ಡ್.
ಈ ದೀಕ್ಷಾ ಕೊಡುವ ಉದ್ದೇಶ ಅದು.
ಹಾಂ.
ಅದು ಮತ್ತು ಹಿಡನ್ ಪಾಸ್ವರ್ಡ್ ಅದನ್ನು ಓಪನ್ ಮಾಡೋದು ನಾವು ಹಿಡನ್ ಮಾಡ್ತೀವಿ ನಾವು,
ಬರೀ ಅವ್ರಿಗೆ ಮಾತ್ರ ಹೇಳೋದು.
ಅವ್ರಿಗೆ ಮಾತ್ರ. ಅದು ಹಿಡನ್ ಒಂದು ಇದು ಕ್ರಿಯೆ ಅದು, ಹೌದಾ, ಗುಪ್ತ ಕ್ರಿಯೆ ಅದು. ಅದನ್ನು ನಾವು ಅದಕ್ಕೆ ಪ್ರತಿಯೊಂದಕ್ಕೂ ದೀಕ್ಷೆ ತೊಗೋಬೇಕು. ಹೆಂಗೆ ದೀಕ್ಷೆ ಅಂದ್ರೆ ಈಗ ಮಂತ್ರ ಇರ್ತದೆ ಒಂದು, ನೀವು ಯೂಟ್ಯೂಬ್ನಾಗ ಏನೋ ಒಂದು ಮಂತ್ ನೋಡ್ತೀರಪ್ಪ, ಈಗಂತೂ ಭಾಳ ಕಾಮನ್ ಆಗ್ಯಾವ, ಮೋಸ್ಟ್ ಕಾಮನ್ ಆಗ್ಯಾವ.
ಹೌದು.
ಯೂಟ್ಯೂಬ್ನಾಗ ಸಿಕ್ಕಾಪಟ್ಟೆ ಇದನ್ನಂದ್ರೆ ಮುಂದೆ ಇದಾಗತ್ತೆ, ಅದನ್ನಂದ್ರೆ ಹಿಂಗಾಗತ್ತೆ, ಅವ್ರಿಗೆ ಗೊತ್ತಿಲ್ಲ ಅದೇ that is A locked ಅಂತ ತಿಳ್ಕೊಂಡು.
ಹೌದು ಹೌದು, ಕರೆಕ್ಟ್.
ಯಾರು ಯೂಟ್ಯೂಬರ್ ಅದಾರಲ್ಲ ಆ ಯೂಟ್ಯೂಬರಿಗೆ ಅದು ಗೊತ್ತಿಲ್ಲ.
ಹೌದು
ಅವ್ರು ಯಾರೋ ಅವ್ರ ಗುರುಗಳು ಹೇಳ್ತಾರೆ ಪೂರಾ ಇದು ರೊಕ್ಕ ಗಳಿಸೋ ದಂಧೆ ಆಗೈತಿ ಈಗ ಅದು, ಹೌದಾ?
ಹೌದು. ನಾನು ಹಂಗೆ ಅನ್ಕೊಂಡಿದ್ದೆ ಯೂಟ್ಯೂಬಲ್ಲಿ ನೋಡಿ, ಓ ಇದನ್ನ ಹೇಳ್ಬಿಟ್ರೆ ಸಾಕಲ್ಲ, ಬೇರೆ ಗುರುಗಳ ಹತ್ರ ಯಾಕೆ ಹೋಗ್ಬೇಕು?
ಹಾಂ, ಎಲ್ಲರೂ ಹಾಗೆ.
ಹೌದು
ಅವ್ರು ಹೇಳಿರಲ್ಲ ಈಸಿಯಾಗಿ ಸಿಕ್ತಪ್ಪ ಅಂದು ಮಂತ್ರ ಅನ್ಕೊಂಡು ಕುಂತ್ಬಿಡ್ತೀವಿ, ರಿಸಲ್ಟೇ ಸಿಗೋದಿಲ್ಲ.
ಹೌದು
ಅಯ್ಯೋ ಮಾಡಿದೆ ಸಿಗಲಿಲ್ಲ ಅಂತಾರೆ.
ಹೌದು
ಎಲ್ಲರದ್ದು ಹಣೆ ಬರ ಅಷ್ಟ.
ಹೌದು.
ಗುರುಗಳ ನಾ ಗಾಯತ್ರಿ ಮಂತ್ರ 6 ತಿಂಗಳಂತ ಹೇಳಕತ್ತಿ ಏನೂ ಅನ್ಸವಲ್ದು, ಗುರುಗಳೇ ನಾ ಶಾಬರಿ ಮಂತ್ರ ತೊಗೊಂಡೇನೆ ಏನೂ ಅನ್ಸವಲ್ದು, ಹೀಗೆಲ್ಲ ಹೇಳ್ಕೊಂತ ಕೂಡ್ತಾರಲ್ಲ. ಇದೇ ಕಾರಣಕ್ಕೆ ತಮ್ಮ ತಾವೇ ಮಾಡ್ಕೊಂಡ್ರಪ್ಪ ಅಂತಂದ್ರೆ it is locked.
ಹೌದು. ಇವತ್ತು ಅರ್ಥ ಆಯ್ತು. ಹೌದು.
ಒಂದೇ ಹೇಳಬೇಕಂದ್ರೆ ಶ್ರೀರಾಮ ಮಂದಿರದೊಳಗೆ ರಾಮನ ಮೂರ್ತಿ ಆಯ್ತು. ನಮ್ಮವರೇ ಕರ್ನಾಟಕದವರೇ ಆಚಾರ್ಯರ ಮೈಸೂರವರು ಅದನ್ನು ನಿರ್ಮಿಸಿಕೊಟ್ರು.
ಮೈಸೂರವರು.
ಇಲ್ಲಿಂದ ಸೀದಾ ಹೋಗಿ ಗುಡಿಯಾಗ ಇಡಲಿಲ್ಲ ಅವರು. ಅದಕ್ಕೊಂದು ಪ್ರೊಸೆಸ್ ಅದು.
ಹೌದು
ಅಕ್ಕಿ ಒಳಗೆ ಇಡಬೇಕು, ನೀರಾಗಿಡಬೇಕು, ಹಾಲಿನಾಗ ಇಡಬೇಕು, ತುಳಸಿ ಒಳಗೆ ಇಡಬೇಕು, ಹೌದಾ?
ಹೌದು ಹೌದು.
ಅದಕ್ಕೆ ಅರಿಶಿಣದ ಈರುಳ್ಳಿಗೆ ಇಡಬೇಕು, ಅವನ್ನೆಲ್ಲ ಮಾಡ್ತಾರೆ, ಹೌದಾ?
ಹೌದು.
ಅದು ಕಲ್ಲಿದ್ರೆ ಆ ಕಲ್ಲಿನೊಳಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ, ಶಕ್ತಿ ಕೊಡಬೇಕು, ಆವಾಗ ಅದು ಪೂಜಾರ ಆಗುತ್ತೆ.
ಹೌದು, ಶಕ್ತಿ ಕೊಡಬೇಕು,
ಹಂಗೆ ಮಂತ್ರಗಳು ತಯಾರಾದವು, ಅವ ತಯಾರು ಮಾಡಿದ ಕೊಟ್ಟ, ದೈವತ್ವ ಶಕ್ತಿ ಬರಲಿಲ್ಲ ಅದ್ರಾಗ,
ಹೌದು.
ದೈವತ್ವ ಶಕ್ತಿ ಬರಲಿಲ್ಲ. ಹೌದಾ? ಅದಕ್ಕೆ ಅವ್ರು ಪ್ರಾಣ ಪ್ರತಿಷ್ಠಾಪನ ಅಂತ ಮಾಡ್ತಾರೆ. ಪ್ರತಿಯೊಂದು ಹೊಸ ಮೂರ್ತಿ ಕೆತ್ತಿದಾಗ ಪ್ರಾಣ ಪ್ರತಿಷ್ಠಾಪನೆ ಮಾಡಲಿಕ್ಕೋಸ್ಕರ ಇಷ್ಟೊಂದು ಶುದ್ಧಿಕ್ರಿಯೆ ಮಾಡ್ತಾರೆ. ಅವಾಗ ಪೂಜಾರ ಆಗ್ತದೆ ಅದು.
ಹ್ಮ್ ಹ್ಮ್.
ಹೌದಾ?
ಹೌದು, ಕಲ್ಲಷ್ಟೆ,
ಅಲ್ಲಿವರೆಗೆ ಅದು ಕಲ್ಲಿತ್ತು, ಈಗ ಅದು ಕಲ್ಲನ್ನಲ್ಲ, ದೇವರು ಅಂತಾರೆ.
ದೇವರು.
ಎಲ್ಲಿ ಮಠ ಇಲ್ಲಿಂದ ಅವ ತಯಾರು ಮಾಡಿಕೊಟ್ಟ ಅಯೋಧ್ಯೆ ಮಠ ಹೋಗೋ ಮಠ ಕಲ್ಲೇ ಅದು,
ಹ್ಮ್.
ಒಂದು ಶಿಲಾ ಪ್ರತಿಮೆ.
ಹೌದು
ಹೌದಾ? ಕಲ್ಲಿನ ಮೂರ್ತಿ ಇತ್ತು, ಈಗ ಅದು ಕಲ್ಲಿನ ಮೂರ್ತಿ ಅನ್ನೋದಿಲ್ಲ, ದೇವರಾಗೈತಿ ಈಗ ಸದಾ.
ಹೌದು, ದೇವರು.
ಯಾಕಂದರೆ ದೈವತ್ವ ತುಂಬಿದೆ. ಮುಂದೆ ಪುರೋಹಿತರು, ಆಚಾರ್ಯರು, ಅರ್ಚಕರು ಎಲ್ಲ ಒಂದು ಇದು ಒಂದು ಪ್ರಾಣ ಪ್ರತಿಷ್ಠೆ ಮಾಡಿದ ಮೇಲೆ ನಾವು ಜನಸಾಮಾನ್ಯರು ಹೋಗಿ ಮತ್ತಷ್ಟು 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 ದೈವತ್ವ ತುಂಬ್ತೀವಿ. ಹೆಂಗೆ ಗೊತ್ತಾ?
ಮಂತ್ರ,
ಭಕ್ತಿ, ಅದರ ದೈವ ಐತಂತ ನಂಬಿಕೆ, ಭಕ್ತಿ ಮತ್ತು ಶ್ರದ್ಧೆ ಅಂತಾರೆ ಅದಕ್ಕೆ.
ಹಾಂ ಹಾಂ
ಅಲ್ಲೇ ಶ್ರೀರಾಮನ ನೋಡ್ಬೇಕಾದ್ರೆ ನಾನು ಎಷ್ಟು ಕಾತಿರ್ತದೆ, ಎಷ್ಟು ಭಕ್ತಿ ಇರ್ತದೆ.
ಹಾಂ. ಹೌದು
ಕೋಟಿ ಕೋಟಿಗಟ್ಟಲೆ ಮಂದಿ ಬಂದು ನೋಡ್ತಾರೆ.
ಹೌದು
ಅವರ ಮನಸ್ಸಿನೊಳಗೆ ಇದರ ಶಕ್ತಿ ಅದ, ಇದರ ದೇವರದಾನ ಅಂತ ಬೇಡ್ಕೊತಾರೆ. ಅವರ ನಂಬಿಕೆಯಿಂದ ಅದು ಶಕ್ತಿ ಜಾಸ್ತಿ ಆಕೊಂತಿರ್ತದೆ. ಅವ್ರು ನಂಬ್ಯಾರ ಅದನ್ನು. ಆ ಮೂರ್ತಿಯೊಳಗೆ ದೈವತ್ವದ, ಅದರೊಳಗೆ ಶಕ್ತಿ ಅದ ಅಂತ ನಂಬ್ಯಾರ. ಹೌದಾ? ಹಾಗೆ ತಿರುಪತಿ ತಿಮ್ಮಪ್ಪನು ಕೂಡ ಯಾವೆಲ್ಲ ಈಗ ನೋಡಿ, ಬಾಲಾಜಿ ಅದು ತಿರುಪತಿ ಬಾಲಾಜಿ, ಅದು ಬಾಲಾಜಿ ಮೂರ್ತಿ ಎಲ್ಲ ಎಲ್ಲ ಕಡೆ ಇದಾವಲ್ಲ, ಮತ್ತು ಅಲ್ಲಿ ಯಾಕೆ ಹೋಗ್ಬೇಕು?
ಹೌದು ಹೌದು,
ತಿರುಪತಿಗೆ ಯಾಕೆ ಹೋಗ್ಬೇಕು?
ನಿಜ.
ಅಲ್ಲೇ ಹೋಗ್ಬೇಕು, ಮತ್ತೆ ಅಷ್ಟು ಪಾಳಿ ಹಚ್ಚಿ ಯಾಕೆ ಹೋಗ್ಬೇಕಪ್ಪ? ಅಲ್ಲೇ ಯಾಕೆ ಹೋಗ್ತಾರಪ್ಪ ಅಂದ್ರೆ, ಇಲ್ಲಿ ಈ ತಿರುಪತಿ, ಇಲ್ಲಿ ತಿರುಪತಿ ಬಾಲಾಜಿ ಪ್ರತಿಮಾ ಇರ್ತದಲ್ಲ, ಇದ್ರೊಳಗೆ ಒಂದು 20-30 ಮಂದಿ ಹೋಗ್ತಾರೆ ಅಲ್ಲೇ,
ಹ್ಮ್. ಹೌದು,
50 ಮಂದಿ ಹೋಗ್ತಾರೆ, 100 ಮಂದಿ ಹೋಗ್ತಾರಪ್ಪ. ಅಲ್ಲಿ ಕೋಟಿಗಟ್ಟಲೆ ಮಂದಿ ಹೋಗ್ತಾರೆ ಅಲ್ಲೇ, ಗೊತ್ತಾ?
ಹೌದು ಹೌದು.
ಸೊ ಎಲ್ಲಿ ಎಲ್ಲಿ ಎಷ್ಟು ಜಾಸ್ತಿ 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 ಜನರ ಸಂಪರ್ಕ ಬರ್ತದೆ, ಜನರ ನಂಬಿಕೆ ಬರ್ತದೆ, ಅಲ್ಲಿ ಅಷ್ಟು ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೆ ತಿರುಪತಿಗೆ ಹೋಗೋದು. ಆದರೆ ನಮ್ಮ ಮುಂದೆ ನೂರಾರು ಮಂತ್ರಗಳದಾವ, ಆದ್ರೆ ಓನ್ಲಿ ಬೆರಳೆಣಿಕೆಗಳ ಮಂತ್ರಗಳು ಅತ್ಯಂತ ಫೇಮಸ್ ಆಗ್ಯಾವ. ಯಾವ ಗೊತ್ತಾ? ಗಾಯತ್ರಿ,
ಹ್ಮ್
ಮೃತ್ಯುಂಜಯ ಮಂತ್ರ, ಹನುಮಾನ್ ಚಾಲೀಸ, ಬಗಲಾಮುಖಿ ಸ್ತೋತ್ರ, ದುರ್ಗಾ ಸಪ್ತಶತಿ, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಇಂಥ ಕೆಲವೊಂದು ಮಂತ್ರಗಳು ಮಾತ್ರ ಅತ್ಯಂತ ಪವರ್ಫುಲ್ ಆಗ್ಯಾವೆ.
ಹ್ಮ್ ಹ್ಮ್
ಯಾಕಪ್ಪ ಅಂದ್ರೆ ಎಲ್ಲ ಮಂತ್ರಗಳಿಗಿಂತ ಹೆಚ್ಚಿಗೆ ಈ ಮಂತ್ರಗಳನ್ನು ಹೆಚ್ಚು ಜನ ಪಠಿಸೋದಕ್ಕೆ, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅಲ್ಲಿ ಒಂದು ಆ ಮಂತ್ರದ ಶಕ್ತಿ ಅದ, ಬಟ್ that was locked.
ಹ್ಮ್
ಈಗ ಗುರುದೀಕ್ಷೆ ತೊಗೋಬೇಕಾದ್ರೂ ಅವನು ಸಹಿತ ಸುಮ್ಮನೆ ಅನ್ನೋಂಗಿಲ್ಲ.
ಹ್ಮ್.
ಯಾವುದೇ ಗಾಯತ್ರಿ ಏನ್ರಿ, ಮೃತ್ಯುಂಜಯ ಏನ್ರಿ, ಯಾವುದೇ ಏನ್ರಿ, ದೀಕ್ಷೆ ತೊಗೊಂಡ್ರೆ ಶುರು ಮಾಡಿದ್ರೆ ಆ ಮಂತ್ರಕ್ಕೆ ಇವ್ರು ಶಕ್ತಿ ಕೊಟ್ಕೊಂತ ಹೋಗ್ತಾರೆ. ಹಿಂಗೆ ಶಕ್ತಿ ಜಾಸ್ತಿ ಹಾಕ್ಕೊಂತ ಹೋಗ್ತಾವೆ. ಇದೇ ಕಾರಣ. ಗೊತ್ತಾಯ್ತಲ್ಲ? ಸೊ ಮಂತ್ರಕ್ಕೆ ಶಕ್ತಿ ಬರ್ತದೆ ನಂಬುಗೆಯಿಂದ,
ನಂಬಿಕೆ,
ಸಾಧನೆಯಿಂದ. ಮತ್ತು ಸ್ವಯಂ ಮಂತ್ರದ ಶಕ್ತಿ ಅದ, ಸ್ವಯಂ ಇರ್ತಕ್ಕಂಥ ಶಕ್ತಿಗೆ ಇದೊಂದು ಜೋಡಣೆ ಆಗ್ತದೆ. ಹೌದಾ? ನಮ್ಮ ಭಾವನೆಗಳು, ನಮ್ಮ ನಂಬುಗೆ, ನಮ್ಮ ಶ್ರದ್ಧೆ ಇವೆಲ್ಲ ಕೂಡಿಕೊಂಡು ಅದು ಪೂಜಾರ್ಹ ಆಗ್ತದೆ. ಪೂಜಾರಾಗಿ ನಮ್ಮ ಮುಂದೆ ನಿಂತಾವೆಲ್ಲ. ಹಂಗೆ ಇವೆಲ್ಲ ಏನಪ್ಪ ಅಂತಂದ್ರೆ ಊಹೆಗೆ ಮೀರಿದ್ದು, ಊಹೆಗೆ ಮೀರಿದ್ದು ಇದು. ಇದು ನಂಬಿದ್ರೆ ಐತಿ, ನಂಬಿದ್ರೆ ಇಲ್ಲ.
ಇಲ್ಲ.
ನಾನು ನಂಬಿದ್ದೀನಿ, ನೀವು ನಂಬಿದ್ದೀರಿ. ಕೆಲ ಮಂದಿ ವಿತಂಡವಾದಿಗಳು, ನಾಸ್ತಿಕರು ಇರ್ತಾರೆ. ಹೇ, ತಿರುಪತಿ ಒಳ್ಳೆ ಹುಚ್ಚದವ ಇವೆಲ್ಲ ಮಂದಿ, ಅವು ಏನದ ಕಲ್ಲವ, ಅವ್ರ ಪಾಲಿಗೆ ಅವ ಕಲ್ಲು, ಅವ್ರ ಪಾಲಿಗೆ ಅವ ನಾಸ್ತಿಕರ ಪಾಲಿಗೆ ಅವ ಕಲ್ಲು ತಿರುಪತಿ ತಿಮ್ಮಪ್ಪ. ಅವನಿಂದ ಅವ್ರಿಗೇನಾಗೋದಿಲ್ಲ, ಅವರಿಂದ ಅವನಿಗೇನಾಗೋದಿಲ್ಲ,
ಎರಡು ಕಡೆಯಿಂದನೂ ಒಬ್ರಿಗೊಬ್ರಿಗೆ ಏನೂ ಆಗಲ್ಲ.
ಏನಾಗಲ್ಲ. ಗೊತ್ತಾಯ್ತಲ್ಲ? ಆಸ್ತಿಕರಿಗೆ ಆಸ್ತಿಕರ ಪಾಲಿನ ಕಾಮಧೇನು, ಆಸ್ತಿಕರ ಪಾಲಿಗೆ ಕಲ್ಪವೃಕ್ಷವ ಮತ್ತು ಮಿರಾಕಲ್ ಅಕ್ಕವ. ತಿರುಪತಿ ತಿಮ್ಮಪ್ಪಗೆ ಎಷ್ಟು ಎಷ್ಟು ಕೋಟಿ ಕೋಟಿಗಟ್ಟಲೆ ಹಣ ಹರಿದು ಬರ್ತದೆ ಗೊತ್ತಾ? ಯಾತಕ್ಕೆ? ಇವರು ಸಂಪೂರ್ಣ ನಂಬಿದರು, ಅಲ್ಲಿ ಹೋದ್ರೆ ಕೆಲಸ ಆಗ್ತದೆ. ಮತ್ತೊಬ್ಬರಿಗೆ ಆಗಿದ್ದು ಕೇಳ್ಯಾರ, ಮತ್ತಷ್ಟು ನಂಬಿಕೆ ಜಾಸ್ತಿ ಆಗುತ್ತೆ. ನಾ ತಿರುಪತಿ ತಿಮ್ಮಪ್ಪ ಬೇಡ್ಕೊಂಡು ಹೋಗಿ ನನ್ನ ಕೆಲಸ ಆಯ್ತು, ಅವನ ಕಡೆ ಹೋಗಿ ಬಂದೆ ನನ್ನ ಪ್ರಮೋಷನ್ ಸಿಕ್ತು, ಅವನ ಕಡೆ ಹೋಗಿ ಬಂದೆ ನನಗೆ ಮದುವೆ ಆಯಿತು, ನಾನು ಅವನ ಕಡೆ ಹೋಗಿ ಬಂದೆ ಮಕ್ಕಳದು. ಹೀಗೆ ಕೇಳಿ ಕೇಳಿ ಮತ್ತಷ್ಟು ಶ್ರದ್ಧೆ ಜಾಸ್ತಿ ಆಗುತ್ತೆ. ಇವರು ಕೇಳ್ತಾರೆ, ಅದೇ ಭಕ್ತಿ ಭಾವದಿಂದ ಕೇಳ್ತಾರೆ ಅವರು. ಅವರು ಅದೇ ಭಕ್ತಿ ಭಾವದಿಂದ ಹರಕೆ ಬರ್ತಾರೆ. ಹೌದಾ? ಇದೆಲ್ಲ ಇವರ ಅನಿಸಿಕೆ ಮ್ಯಾನಿಫೆಸ್ಟ್ ಆಗುತ್ತೆ. ಮ್ಯಾನಿಫೆಸ್ಟ್ ಅಂತೀವಿ,
ಮ್ಯಾನಿಫೆಸ್ಟೇಷನ್.
ಮ್ಯಾನಿಫೆಸ್ಟೇಷನ್ ಅಂತೀವಿ ನಾವು. ಹೀಗೆ ಇವೆಲ್ಲವೂ ನಂಬುಗೆ ಆಧಾರಿತ. ನಂಬಿದವ್ರಿಗೆ ಐತಿ, ನಂಬದವ್ರಿಗೆ ಇಲ್ಲ. ನಂಬಿದವ್ರಿಗೆ ಐತಿ, ನಂಬದವ್ರಿಗೆ ಇಲ್ಲ. ಇಂಥ ಎಲ್ಲ ಏನು ವಿದ್ಯೆಗಳದಾವು, ನಂಬಿದರೆ ವಿದ್ಯೆ, ನಂಬಿದರೆ ನಮಗೆ ಪರಿಣಾಮವನ್ನು ಕೊಡ್ತಕ್ಕಂಥ, ನಂಬಿದರೆ ನಮಗೆಲ್ಲವನ್ನು ಕೊಡ್ತಕ್ಕಂಥ, ಏನು ನಾವು ಅಪೇಕ್ಷೆ ಪಡ್ತೀವಿ ಎಲ್ಲವನ್ನು ಕೊಡ್ತಕ್ಕಂಥ ಏನು ವಿದ್ಯೆಗಳದಾವು ಅದು ಮಿಸ್ಟಿಕ್ ಅಂತೀವಿ ನಾವು, ಮಿಸ್ಟಿಕ್ ಅಂತೀವಿ. ಇದು ನಮ್ಮ ಮನಸ್ಸು ಯಾರೂ ಒಪ್ಪುವುದಿಲ್ಲ. ಯಾಕೆ ಇದ್ರೆ ಅದೃಶ್ಯಕರ ಒಪ್ಪುವುದಿಲ್ಲ.
ಎಷ್ಟೋ ಕೆಲವರು ಒಪ್ಪುವುದಿಲ್ಲ, ಅದು ಒಪ್ಪಿದವರಿಗೆ ಎಲ್ಲ, ಒಪ್ಪದಿದ್ದವ್ರಿಗೆ ಏನೂ ಇಲ್ಲ. ಹೌದಾ?
ಹೌದು.
ಇವೆಲ್ಲ ಮಿಸ್ಟೇಕ್ ಅಂತಾರೆ. ಅಂದರೆ ನಂಬಬೇಕೋ ಬಿಡಬೇಕೋ, ನಂಬಬೇಕೋ ಬಿಡಬೇಕು ಅನ್ನುತ್ತಾರೆ ಇದ್ರೊಳಗೆ. ಹೌದಾ? ಕೆಲವೊಂದು ನಂಬ್ತಾರೆ, ಕೆಲವೊಂದು ನಂಬೋದಿಲ್ಲ, ಆಸ್ತಿಕ ನಾಸ್ತಿಕ ಅದಾರ. ಹೌದಾ?
ಹೌದು.
ಇವೆಲ್ಲ ಇದಕ್ಕೆ ಮಿಸ್ಟಿಕ್ ಅಂತೀವಿ, ಮಿಸ್ಟಿಕ್ ನಾಲೆಜ್ ಅಂತೀವಿ ನಾವು. ಪುರಾಣ, ಪುಣ್ಯಕಥೆಗಳು, ವೇದಗಳು, ಉಪನಿಷತ್ತುಗಳು. ಇವನು ಕೆಲವು ಮಂದಿ ವೇದಗಳನ್ನು ಒಪ್ಪುವುದಿಲ್ಲ.
ಹ್ಞೂ.
ಹೌದಾ?
ಹೌದು.
ಒಪ್ಪುವುದಿಲ್ಲ ವೇದಗಳನ್ನು, ಉಪನಿಷತ್ತು ಒಪ್ಪುವುದಿಲ್ಲ, ಮಂತ್ರಗಳನ್ನು ಒಪ್ಪುವುದಿಲ್ಲ.
ಹೌದು ಹೌದು ಹೌದು. ಹೌದು.
ಹೌದಾ?
ಹೌದು.
ಇವಕ್ಕೆಲ್ಲ ಮಿಸ್ಟಿಕ್ ಸೈನ್ಸಸ್ ಅಂತೀವಿ, ಅಗೋಚರ ವಿದ್ಯೆಗಳು ಅಂತೀವಿ. ಕೆಲವು ಮಂದಿ ಯಾರು ಒಪ್ತಾರ, ಯಾರು ನಂಬ್ತಾರ, ಸಾರಾ ಸಗಟಾಗಿ ಅವರಿಗೆಲ್ಲ ಸಿಗ್ತದೆ.
ಹೌದು.
ಹೌದಾ? ಇದು ಭಾಳ ಸೂಕ್ಷ್ಮದ. ಸೊ ನೀವೇನೀಗ ಅಲ್ಫಾ ಮೆಡಿಟೇಷನ್, ಇದಕ್ಕೆ ನಾ ಪೂರಕವಾಗಿ ಒಂದು ಪೀಠಿಕೆ, ಇದು ಪ್ರಿಯಾಂಬಲ್ ಅಂತೀವಿ ನಾ, ಏನು ಪ್ರಿಯಾಂಬಲ್ ಅಂತೀವಿ.
ಹ್ಞೂ. ಹ್ಞೂ. ಪ್ರಿಯಾಂಬಲ್.
ಪ್ರಿಯಾಂಬಲ್ ಇದು
ಮೇನ್ ಬುಕ್ ಇವಾಗ.
ಮೇನ್ ಬುಕ್. ಹಾಂ, ಇದು ಪೀಠಿಕೆ ಇದು.
ಹ್ಞೂ.
ಈಗ what is alpha ಅಂತಕೊಂಡು, What is alpha?
ಹ್ಞೂ.
ಎರಡು ಭಾಗ ಮಾಡು.